ಮನಸ್ಥಿತಿ ದೂರಾಗಿ ಇವತ್ತು ವಾಟ್ಸಪ್ ಯೂನಿವರ್ಸಿಟಿ ಬಂದು ಮಕ್ಕಳಿಂದ ಹಿಡಿದು ವಯೋವೃದ್ಧದವರೆಗೆ ಲೋನ್ಲಿನೆಸ್ಗೆ ತುತ್ತಾಗ ಹಾಗೆ ಮಾಡಿದೆ, ಡ್ರೌಸಿನೆಸ್ಗೆ ತುತ್ತಾಗ ಹಾಗೆ ಮಾಡಿದೆ. ಬೀದಿಗೊಬ್ಬ ಕೇರಿಗೊಬ್ಬ ಮುತ್ಯಾಗಳು ಸ್ವಾಮೀಜಿಗಳು ಹುಟ್ಕೊಳ್ಳೋ ಹಾಗೆ ಆಗಿದೆ. ನಮ್ಮ ಮಾನವ ಧರ್ಮ, ಮಾನವೀಯತೆ ಇವತ್ತು ಬೀದಿಯಲ್ಲಿ ಬಿದ್ದು ಒದ್ದಾಡುತ್ತಿದೆ. ನಿಜವಾದ ಧರ್ಮ ತಪ್ಪು ಮಾಡದ ವ್ಯಕ್ತಿ ಶಿಕ್ಷೆ ಪಡೆಯುವ ಹಾಗೆ ಆಗಿದೆ. ಯಾರೂ ಕೇಳುವರಿಲ್ಲ. ಒಬ್ಬ ಕವಿ ಹೇಳ್ತಾನೆ, ವಿದ್ಯುದಾಲಿಂಗನಕ್ಕೆ ಸಿಕ್ಕಿ ಸತ್ತಿದ ಕಾಗೆ ತಪ್ಪು ಮಾಡದ ವ್ಯಕ್ತಿ ಶಿಕ್ಷೆ ಪಡೆಯುವ ಹಾಗೆ. ಅಯ್ಯೋ, ಪ್ರಾರ್ಥನೆ, ನಮಾಜು ಇಷ್ಟೇ ಧರ್ಮ ಅಂತ ಅನ್ಕೊಂಡಿದ್ವಿ. ಇದನ್ನು ಮೀರಿ ಅಗಾಧವಾದ ಧರ್ಮ ಮಾನವೀಯ ಧರ್ಮ, ಮಾನವೀಯತೆ. ಒಬ್ಬ ಮನುಷ್ಯನ ಮನಸ್ಸು ಇನ್ನೊಬ್ಬ ಮನುಷ್ಯನ ಮನಸ್ಸಿಗೆ ನೋವಾಗ್ದಾಗ ನಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಧರ್ಮ ಆಗ್ಬೇಕು. ಆ ಧರ್ಮವನ್ನ ನಾವಿವತ್ತು ವ್ಯವಸ್ಥೆ ಮಾಡ್ಕೊಳ್ಬೇಕಾಗಿದೆ. ಇಲ್ದಿದ್ರೆ ನಾವೆಲ್ಲ ಬೆತ್ತಲೆ ಆಗ್ತಾ ಇದೀವಿ. ವೈಜ್ಞಾನಿಕತೆ ಬೆಳೆದ ಹಾಗೆ ನಮ್ಮ ವೈಚಾರಿಕತೆ ಪ್ರಬುದ್ಧ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ವೈಜ್ಞಾನಿಕತೆ, ತಂತ್ರಜ್ಞಾನ ಬೆಳೆದ ಹಾಗೆ ನಮ್ಮ ಮನಸ್ಸು ಗಟ್ಟಿತನ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ತಂತ್ರಜ್ಞಾನ ಬೆಳೆದ ಹಾಗೆ ನಮ್ಮ ಮನಸ್ಸು ಔಟ್ಡೇಟೆಡ್ ಆಗ್ತಾ ಇದೆ. ತಂತ್ರಜ್ಞಾನ ಅಪ್ಡೇಟೆಡ್ ಆಗ್ತಾ ಇದೆ ಸೆಕೆಂಡ್ ಸೆಕೆಂಡ್ಗೆ. ಒಂದೇ ಪ್ರಪಂಚದಲ್ಲಿ ಕಾಲ ಕೊಡ್ಬೇಕಾಗುತ್ತೆ, ಒಂಟಿತನಕ್ಕೆ ಕಾಲ ಕೊಡ್ಬೇಕಾಗತ್ತೆ, ನಾವೆಲ್ಲ ರೋಬೋಟ್ಗಳಾಗ್ಬೇಕಾಗತ್ತೆ. ಈ ರೀತಿ ಕೂತ್ಕೊಂಡು ಮಾತಾಡುವಂತ ವ್ಯವಸ್ಥೆ ನಮ್ಮ ಮುಂದೆ ಇನ್ನಿಲ್ಲ. ಆ ಸ್ಥಿತಿ ಆಗ್ಬಾರ್ದು ಅಂತ ಹೇಳಿ ನನಗಾದ ಒಂದೇ ಒಂದು ನೋವಿನಿಂದ ಈ ಪರಿಷತ್ತನ್ನು ನಾವು ಕಟ್ಟಿದ್ದೀವಿ. ಸ್ನೇಹಿತ ಬಂಧುಗಳೇ, ಸ್ವಾಮೀಜಿಗಳೇ, ಫಾದರ್ ಅವರೇ, ಮೌಲಿಗಳೇ, ಎಲ್ಲ ಪ್ರಜ್ಞಾವಂತ ಮನಸ್ಸುಗಳೇ, ನಾನು ಚಿಕ್ಕ ಆರನೇ ಕ್ಲಾಸಲ್ಲಿ ಓದ್ತಾ ಇದ್ದಾಗ ಅದು ನಾನು ಹೇಳೋದಕ್ಕೆ ಪರ್ಮಿಷನ್ ತಗೊಳ್ತಾ ಇದ್ದೆ.